shakini, dakini, hakini ಇವರೆಲ್ಲ ರಾಕ್ಷಸಿಯರು.
ಹ್ಞೂ
ಅದರಲ್ಲಿ ಈ hakini ಅಂತಕ್ಕಂಥ prayoga ಇದೆಯಲ್ಲ, ಇದು ಭಾರಿ ಭಯಂಕರವಾಗಿರ್ತಕ್ಕಂಥ prayoga.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮನುಷ್ಯನ ಮೇಲೆ ಈ ಒಂದು hakini prayoga ಆಗುತ್ತೋ ಅಲ್ಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮನುಷ್ಯನ ಒಂದು ಏಳಿಗೆ ಅಂತಕ್ಕಂಥದ್ದು ಕುಸಿತಾ ಬರೋದಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ
ಒಂದು ಆ ವಿಧವಾ ಸ್ತ್ರೀ ಹೆಂಗಿರ್ತಾಳೆ ಅಂತ ಹೇಳಿದ್ರೆ ಒಂದು ಕಣ್ಣವಳಿಗೆ ಪೂರ್ತಿಯಾಗಿ ಅದು ಮುಚ್ಚೋಗಿರುತ್ತೆ, ಒಂದು ಕಣ್ಣು ಮಾತ್ರ ಇರುತ್ತೆ, ತಲೆ ಪೂರ್ತಿ ಬೋಳ್ಸಿರುತ್ತೆ ತಕ್ಕಂಥ ಒಂದು ಸ್ತ್ರೀ ಅವಳು ಭಯಂಕರವಾಗಿರ್ತಾಳೆ ನೋಡೋದಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಬಿಳಿ ಒಂದು ಸೀರೆನ ಉಟ್ಕೊಂಡಿರ್ತಾಳೆ, ಕೈಯೆಲ್ಲ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಉಗುರುಗಳು.
ಹ್ಞೂ ಹ್ಞೂ
ಇವಳು ಅವಾಗ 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 ಒಂದು ಸೂಚನೆ ಅವಳಿಗೆ ಬರೋದು ಅಂದರೆ ಒಂದು 2 ದಿವಸಕ್ಕೊಂದ್ಸಲ 3 ದಿವಸಕ್ಕೊಂದು ಇವಳೇನೆ ಸೇಮ್ ಇವಳು ಕನ್ಸಲ್ಲಿ ಬರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಲಿಂಬೆಹಣ್ಣನ್ನು ಎಡಗೈಲಿ ಇಟ್ಕೊಂಡು ಚೆನ್ನಾಗಿ ದೃಷ್ಟಿ ತೆಗೆದು 3 ದಾರಿಗೆ ಹೊಡೆಯುವಂಥದ್ದು.
ಹ್ಞೂ
ನಾನ್ ವೆಜ್ ಮಾಡ್ತಕ್ಕಂಥ ಮೊಟ್ಟೆನೂ ಕೂಡ ಹೊಡಿಬೋದು, ಆಯಿತಾ.
ಹ್ಞೂ
ಮತ್ತು ದೇವಿ ದೇವಸ್ಥಾನಗಳಿಗೆ ಯಾವುದಾದ್ರು ಒಂದು ಒಳ್ಳೆ ಪವರ್ಫುಲ್ ಆಗಿರೋಂಥ ದೇವಿ ದೇವಸ್ಥಾನ ಇರುತ್ತೆ, ಆವಾಗ ಒಂದು ಕೋಳಿನ ತಗೊಂಡು ಚೆನ್ನಾಗಿ ಅವಳು ನಿವಾಳಿಸ್ಬಿಟ್ಟು ಆ ದೇವಿ ದೇವಸ್ಥಾನಕ್ಕೆ ಕೊಟ್ಬಿಡೋದು, ನಿವಾಳಿಸ್ಬಿಡೋ ಕೊಟ್ಬಿಡೋದು ಅದು.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ತುಂಬ ಪ್ರಯೋಗಗಳ ಬಗ್ಗೆ ನೀವು ಇದಕ್ಕೆ ಮೊದಲು ಎಪಿಸೋಡ್ಗಳಲ್ಲಿ ಮಾತಾಡಿದ್ದೀರ.
ಹೌದು.
ಒಂದು ರೀತಿ ರೆಗ್ಯುಲರ್ ಇಲ್ಲದೇ ಇರೋ ಪ್ರಯೋಗಗಳು ಯಾವೆಲ್ಲ ಪ್ರಯೋಗಗಳನ್ನ ಬಳಸ್ತಾರೆ, ಈಗಲೂ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ ಈ ನಮ್ಮ ವೀಕ್ಷಕರು ನೋಡದೇ ಇರೋವಂಥ ಕೆಲವೊಂದಷ್ಟು ಗುಪ್ತವಾಗಿ ಮಾಡೋ ಪ್ರಯೋಗಗಳು ಕೂಡ ಇದ್ದಾವೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಅವುಗಳ ಪರಿಚಯ ಮಾಡಿಕೊಡಿ. ಇನ್ಯಾವೆಲ್ಲ ಪ್ರಯೋಗಗಳನ್ನ ಯಾವೆಲ್ಲ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಾರೆ, ಎಚ್ಚರಿಕೆಗೆ ಸಂಬಂಧಪಟ್ಟಂತೆ ಆ ಥರದ್ದು ವಿಚಾರಗಳಿದ್ದಾಗ ಯಾವ ಥರ ಎಚ್ಚರಿಕೆ ಇರಬೇಕು, ಹೆಂಗೆ ಅಂದರೆ ಡಿಫ್ರೆಂಟ್ ರೆಗ್ಯುಲರ್ ಇಲ್ಲದೆ ಇರೋ ಥರದ್ದು, ಯಾರಿಗೂ ಗೊತ್ತಿಲ್ಲದೆ ಇರೋ ಥರದ್ದು, ಈ ಥರದ್ದು ಏನೆಲ್ಲ ಇದ್ದಾವೆ ತಿಳಿಸಿ.
ಖಂಡಿತ. ಹ್ಞೂ ಓಕೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ ತಾಂತ್ರಿಕ ವಿಧಾನದಲ್ಲಿ ಹಲವಾರು ಪ್ರಯೋಗಗಳಿದೆ.
ಹ್ಞೂ ಹ್ಞೂ
ಅದರಲ್ಲಿ ಬಹಳ ಒಂದು ನಾನು ನೋಡಿದ ಮಟ್ಟಿಗೆ ಬಹಳ ಒಂದು ತುಂಬ ಒಂದು ವಿಚಿತ್ರವಾಗಿರ್ತಕ್ಕಂಥ prayoga ಮತ್ತು ಜನಗಳಿಗೆ ಒಂದಷ್ಟೇ ತೊಂದರೆಗಳನ್ನ ಮಾಡುವಂಥ prayoga ಒಂದಿರುತ್ತೆ.
ಹ್ಞೂ ಹ್ಞೂ
ಆ ಪ್ರಯೋಗದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ವಿಧವೆ ಸ್ತ್ರೀ ಇರ್ತಾಳೆ, ವಿಧವೆ ಸ್ತ್ರೀ ಇರ್ತಾಳೆ ಅಂದರೆ ಅವಳಿಗೆ ಪೂರ್ಣ ಆಯಸ್ಸು ಆಗದೇನೆ, ಇವಾಗ ಪೂರ್ಣ ಆಯಸ್ಸು ಅಂದರೆ ನಾವೊಂದು 60 ವರ್ಷ ಅಂತ ಹೇಳ್ತೀವಿ, ಅದು ಅಷ್ಟೂ ಆಗದೇನೆ ಅದ್ರ ಒಳಗಡೆ ತೀರ್ಕೊಂಡಿರ್ತಕ್ಕಂಥ ಹೆಣ್ಣು.
ವಿಧವೆ. ಹ್ಞೂ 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 ಹ್ಞೂ
ಆ ವಿಧವಾ ಸ್ತ್ರೀ ಯಾವಾಗ ಅವಳು ಸಾಯ್ತಾಳೋ ಆ ಒಂದು ಆತ್ಮ ಏನಿದೆ ಅದನ್ನು ಈ ಒಂದು ತಾಂತ್ರಿಕಕ್ಕೆ ಉಪಯೋಗಿಸ್ಕೊಳ್ತಾನೆ.
ಹ್ಞೂ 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 ಹ್ಞೂ
ಈ ಒಂದು prayoga ಮಾಡಬೇಕಾದ್ರೆ ಆ ವಿಧವೆ ಸ್ತ್ರೀ ಆತ್ಮ ಇದೆಯಲ್ಲ, ಅದನ್ನು ಯಾರ ಮೇಲೆ ಅದನ್ನು ಕಳಿಸ್ಬೇಕು, ಅವ್ರ ಮೇಲೆ ಅವರ ಒಂದು ಫೋಟೋನೆಲ್ಲ ತಗೊಂಡು ಈ ವಿಧವಾ ಸ್ತ್ರೀಗೂ ಅವ್ರಿಗೂ ಕನೆಕ್ಟ್ ಮಾಡಿ, ಅಂದರೆ ಆ ಪ್ರೇತಕ್ಕೂ ಅವ್ರಿಗೂ ಕನೆಕ್ಟ್ ಮಾಡಿ, ಮತ್ತು ವಿಶೇಷವಾಗಿ ತಾಂತ್ರಿಕ ವಿಧಾನದಲ್ಲಿ ಅವರಿಗೆ ಈ ಒಂದು ತೊಂದರೆಯನ್ನು ಮಾಡುವಂಥದ್ದು. ಈ ಪ್ರಯೋಗವನ್ನು ನಾವು hakini prayoga ಅಂಥೇಳಿ ಕರಿತೀವಿ.
hakini,
hakini, shakini, dakini, hakini, ಇವರೆಲ್ಲ ಏನು ಅಂತ ಹೇಳಿದ್ರೆ ದೈತ್ಯ ಶಕ್ತಿಗಳು ಇವರು, ಅಂದರೆ ರಾಕ್ಷಸಿಯರು. shakini, dakini, hakini ಇವರೆಲ್ಲ ರಾಕ್ಷಸಿಯರು. ಅದರಲ್ಲಿ ಈ hakini ಅಂತಕ್ಕಂಥ prayoga ಇದೆಯಲ್ಲ, ಇದು ಭಾರಿ ಭಯಂಕರವಾಗಿರ್ತಕ್ಕಂಥ prayoga. ಯಾವಾಗ ಮನುಷ್ಯನ ಮೇಲೆ ಈ ಒಂದು hakini prayoga ಆಗುತ್ತೋ ಅಲ್ಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮನುಷ್ಯನ ಒಂದು ಏಳಿಗೆ ಅಂತಕ್ಕಂಥದ್ದು ಕುಸಿತಾ ಬರೋದಕ್ಕೆ ಪ್ರಾರಂಭ ಆಗುತ್ತೆ ಒಂದು. ಆಮೇಲೆ ವಿಚಿತ್ರವಾಗಿರ್ತಕ್ಕಂಥ ರೋಗಗಳು, ವಿಚಿತ್ರವಾಗಿರೋ ಕಾಯಿಲೆಗಳು. ಈಗ ಅದನ್ನು ಸಾಮಾನ್ಯವಾಗಿ ಡಾಕ್ಟರ್ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ ಇದು ಯಾವ ಥರ ರೋಗ ಅಂತ. ಒಂಥರ ಅವ್ರಿಗೆ ಮೈಯಲ್ಲೆಲ್ಲ ಒಂಥರ ಮೈಯೆಲ್ಲ ಊದ್ಕೊಂಡಿರೋ ಥರ ಆಗೋದು, ಕನ್ನಡಿಲಿ ಮುಖ ನೋಡಿದ್ರೆ ಇದು ನನ್ನ ಮುಖ ಅಲ್ಲ, ಯಾವುದೋ ಬೇರೆಯವ್ರ ಮುಖ ಅನ್ನೋ ಥರ ಕಾಣಿಸೋದು. ನ್ಯಾಚುರಲ್ ಆಗಿ ನಾವು ನೋಡಿದ್ರು ಕೂಡ ಅವರಿಗೆ ಸುಮಾರು ಒಂದು ಆ ಒಂದು ಪ್ರಯೋಗಕ್ಕಿಂತ ಮುಂಚೆಗೂ ಮತ್ತು ಆ prayoga ಆದಮೇಲೆ ನೋಡೋಕ್ಕೆ ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾರೆ ಅವರು. ಅಂದರೆ ಈ ಗಲ್ಲ ಗಿಲ್ಲ ಎಲ್ಲ ಊದಿರುತ್ತೆ, ಕಣ್ಣು ಸ್ವಲ್ಪ ಊದಿರುತ್ತೆ, ಮತ್ತು ಅವ್ರಿಗೆ ಒಂಥರ ಒಳಗಡೆಯಿಂದ, ಅಂದರೆ ದೇಹದ ಒಳಗಡೆಯಿಂದ ಅವ್ರನ್ನ ಹಿಂಗೆ ಅಲ್ಲಾಡ್ಸ್ದಂಗೆ ಇರುತ್ತೆ ಯಾವಾಗ್ಲೂ, ಆ ಥರ ಒಂದು ಇದಿರುತ್ತೆ. ಮತ್ತು ಅವ್ರಿಗೆ ಮಲಗಿದ್ದಾಗ ಸಡನ್ನಾಗಿ ಒಂಥರ ಎಚ್ಚರಿಕೆ ಆಗಿಬಿಡೋದು, ಬೆಚ್ಚಿ ಬೀಳೋ ಥರ ಅದು ಎಚ್ಚರ ಆಗೋದು.
ಬೆಚ್ಚಿ ಬೀಳೋ ಥರ,
ಮತ್ತು ಆ ಎಚ್ಚರ ಆದ್ಮೇಲೆ ಯಾವುದೇ ಕಾರಣಕ್ಕೂ ಎಷ್ಟೇ ನೀವು ಒಂದು 20 ನಿದ್ದೆ ಮಾತ್ರ ತೊಗೊಂಡ್ರು ಕೂಡ ನಿದ್ದೆನೇ ಬರಲ್ಲ, ಆ ಥರ ಒಂದು ಇದರಲ್ಲಿ ಇರ್ತಾರೆ ಅವರು. ಮತ್ತು ಮೈಯಲ್ಲಿ ಕೈಯಲ್ಲೆಲ್ಲ ಚುಚ್ಚೋದು ಅಂತ ಒಂದು ಇದು ಎಲ್ಲ ಚುಚ್ಚುತ್ತಾ ಇರೋದು, ಮತ್ತು ಮೈ ಕೈಯಲ್ಲೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗೋದು, ಬಹಳಷ್ಟು ಇದೆ, ಬಹಳಷ್ಟು ಇದೆ. ಇದು hakini prayoga ಅಂತ ಹೇಳಿ ಕರಿತೀವಿ ನಾವು. ಈ hakini ಪ್ರಯೋಗದಲ್ಲಿ ಏನಾಗುತ್ತೆ, ಆ ವಿಧವಾ ಸ್ತ್ರೀ ಕಾಣಿಸ್ಕೊಳ್ತಾಳೆ. ಆ ವಿಧವಾ ಸ್ತ್ರೀ ಹೆಂಗಿರ್ತಾಳೆ ಅಂತ ಹೇಳಿದ್ರೆ ಒಂದು ಕಣ್ಣವಳಿಗೆ ಪೂರ್ತಿಯಾಗಿ ಅದು ಮುಚ್ಚೋಗಿರುತ್ತೆ, ಒಂದು ಕಣ್ಣು ಮಾತ್ರ ಇರುತ್ತೆ, ತಲೆ ಪೂರ್ತಿ ಬೋಳ್ಸಿರುತ್ತೆ ತಕ್ಕಂಥ ಒಂದು ಸ್ತ್ರೀ ಅವಳು ಭಯಂಕರವಾಗಿರ್ತಾಳೆ ನೋಡೋದಕ್ಕೆ. ಬಿಳಿ ಒಂದು ಸೀರೆನ ಉಟ್ಕೊಂಡಿರ್ತಾಳೆ, ಕೈಯೆಲ್ಲ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಉಗುರುಗಳು. ಇವಳು ಅವಾಗ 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 ಒಂದು ಸೂಚನೆ ಅವಳಿಗೆ ಬರೋದು, ಅಂದರೆ ಒಂದು 2 ದಿವಸಕ್ಕೊಂದ್ಸಲ 3 ದಿವಸಕ್ಕೊಂದು ಇವಳೇನೆ ಸೇಮ್ ಇವಳು ಕನ್ಸಲ್ಲಿ ಬರ್ತಾಳೆ ಆ prayoga ಆಗಿರ್ತಕ್ಕಂಥವ್ರಿಗೆ. ಸೊ ಆ ಒಂದು prayoga ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳಷ್ಟು ಮನೆಯಲ್ಲೂ ಕೂಡ ತೊಂದರೆಗಳಾಗೋದು ಶುರು ಆಗುತ್ತೆ ಇವರಿಗೆ. ಮತ್ತೆ ಆ ಒಂದು ಸ್ತ್ರೀ ಅಂತಕ್ಕಂಥವಳು ಬಂದು ಮನೇಲಿ ಸೇರ್ಕೊಳ್ತಾಳೆ. ಮನೆಗೆ ಸೇರ್ಕೊಂಡ್ಮೇಲೆ ಇವ್ರಿಗೆ ದೇವ್ರ ಪೂಜೆ ಮಾಡೋಕೆ ಮನ್ಸು ಬರಲ್ಲ. ಆ ಪೂಜೆ ಯಾವಾಗ ಮಾಡೋಕ್ಕಾಗಲ್ವೋ ಅವಾಗ ನೆಗೆಟಿವ್ ಎನರ್ಜಿಗಳು ಜಾಸ್ತಿಯಾಗಿ ಆ ದೇವ್ರ ಮನೇಲಿ ಒಂಥರ ಈ ಬಂಧನ ಥರ ಆಗೋದು, ಅಂದರೆ ದೇವ್ರಿಗೆ ಇವ್ರಿಗೆ ಒಂದು ಕನೆಕ್ಟಿವಿಟಿ ಇಲ್ಲದೆ ಇರೋ ಥರ ಆಗೋದು.
ಮತ್ತು ಆ ಒಂದು ದೇವ್ರ ಮನೆಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಮತ್ತು ದೇವರ ಒಂದು ಸ್ಥಾನಗಳಿರುತ್ತಲ್ಲ, ಅಂದರೆ ಅವರ ದೇವರ ಕುಲದೇವರ ಸ್ಥಾನಗಳು, ಅಲ್ಲಿಗಂತೂ ಜ್ಞಾಪಕನೇ ಬರಲ್ಲ ಹೋಗೋಕ್ಕೆ. ಯಾಕಂದರೆ ಇಲ್ಲೇ ಸಮಸ್ಯೆಗಳೆಲ್ಲ ಜಾಸ್ತಿ ಆಗಿರುತ್ತೆ. ಮತ್ತು ಪ್ರತಿ ದಿವಸನೂ ಕೂಡ ಇವರು ಆರೋಗ್ಯದ ಕಡೆಗೆ ಜಾಸ್ತಿ ಗಮನ ಕೊಟ್ಟು ಈ ಕಡೆ ವ್ಯಾವಹಾರಿಕವಾಗಿ ಗಮನ ಕೊಡ್ದೇನೆ ಎಲ್ಲ ಥರದಲ್ಲಿ ದುಡ್ಡು ಒಂದು ಮೋಸ ಆಗಿ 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 ಬಹಳಷ್ಟು ಮೋಸಗಳಾಗ್ಬಿಡುತ್ತೆ, ತೊಂದರೆಗಳಾಗುತ್ತೆ. ಈ ಥರ ಎಲ್ಲ ವ್ಯಾವಹಾರಿಕವಾಗುತ್ತೆ. ಈ ಕಡೆಯಿಂದ ನೋಡೋಕೆ ಹೋದರೆ ಕರೆಕ್ಟಾಗಿ ಈ prayoga ಏನು ಎತ್ತ ಅಂತ ಯಾರಿಗೂ ಗೊತ್ತಾಗ್ದೇನೆ ಅಲ್ಲಿ ಹೋಗಿ ಅಲ್ಲಿ ಅವ್ರು ಹೇಳ್ತಾರೆ ಪ್ರೇತ ಹಿಡ್ದಿದೆ ಅಂತಾರೆ, ಈ ಮಠ ಮಂತ್ರ ಆಗಿದೆ. ಆದರೆ ಆಗಿದೆ ಅಂದರೆ ಅದು ಯಾವ ಥರದಲ್ಲಾಗಿದೆ, ಮತ್ತು ಯಾರು ಮಾಡಿರ್ತಾರೆ, ಏನು ಅದು ಸೂಚನೆಗಳು ಏನು ಬರ್ತಾ ಇದೆಲ್ಲ ಕೇಳೋವಂಥ ವ್ಯವಧಾನನೇ ಇಲ್ಲ. ಸುಮ್ಮನೆ ಏನೋ ಒಂದಷ್ಟು ಮಾಡಿಬಿಟ್ಟು ಆಗಿದೆ ಅಂತ ಹೇಳಿ ಕಳಿಸ್ಬಿಡೋದು. ಆವಾಗ ಅದು ಬಹಳ ಒಂದು ತೊಂದರೆಗೆ ಅವರಿಗೆ ತೊಂದರೆ ಆಗುತ್ತೆ. ಮತ್ತು ಜೀವನದಲ್ಲಿ ಒಂದಷ್ಟು ಕಷ್ಟಗಳು ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಇದನ್ನು ಜಾಸ್ತಿಯಾಗಿ ಮಾಡೋದು ಯಾರಿಗೆ ಅಂತ ಹೇಳಿದ್ರೆ ಹೆಂಗಸರಿಗೆ ಜಾಸ್ತಿಯಾಗಿ ಮಾಡ್ತಾರೆ. ಮನೆಯಲ್ಲಿ ಗಂಡ ಹೆಂಡತಿ ಇದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಮಾಡ್ತಾರೆ. ಆವಾಗ ಈ ಹೆಣ್ಮಕ್ಳಿಗೆ ಗಂಡನ ಜೊತೆ ಸರಿಯಾಗಿ ಮಾತಾಡೋಕ್ಕೂ ಅಥವಾ ಸಂತೋಷವಾಗಿರೋಕ್ಕೂ ಅದು ಆಗೋದಿಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ.
ಅನ್ಯೋನ್ಯತೆ ಇರಲ್ಲ.
ಅನ್ಯೋನ್ಯತೆ ಇರಲ್ಲ. ಮತ್ತು ಮಾಡುವಂಥ ಅಡುಗೆಯಲ್ಲಿ ತುಂಬ ಮಿಸ್ಟೇಕ್ಸ್ ಆಗುತ್ತೆ ಅವರಿಂದ. ಪಾಪ ಅವ್ರು ಮಾಡಬೇಕು ಅಂತ ಇರಲ್ಲ, ಬೇಕು ಬೇಕಂತಾನೆ ಒಂದು ಉಪ್ಪು ಹುಳಿ ಖಾರ ಜಾಸ್ತಿ ಹಾಕ್ಬಿಡೋದು, ಆಯಿತಾ, ಅಡುಗೆ ಕೆಡಿಸೋದು, ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ತೊಂದರೆಗಳು ಕೊಡುವಂಥ ಒಂದು ಇದಿರೋದ್ರಿಂದ ಬಹಳಷ್ಟು ತೊಂದರೆಗಳಾಗ್ತಾ ಹೋಗುತ್ತೆ. ಜೀವನದಲ್ಲಿ ಒಂದು ನೆಮ್ಮದಿ ಅಂತಕ್ಕಂಥದ್ದು ಇರಲ್ಲ. ಕೆಲವರೆಲ್ಲ ಹೇಳ್ತಾರೆ ಹೋಗಿ ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ ಅನುಕೂಲ ಆಗುತ್ತೆ ಅಂತ. ಆದರೆ ಇವ್ರಿಗೆ ಮನೆ ದೇವ್ರಿಗೆ ಹೋಗಕ್ಕೆ ಕಾಲೇ ಬರಲ್ಲ, ಅವ್ರಿಗೆ ಹೋಗೋಕ್ಕೆ ಮನಸ್ಸೇ ಬರಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಈ ಥರ ಎಲ್ಲ ಇರ್ತಕ್ಕಂಥ ಒಂದು ಕೆಲವು ಪ್ರಯೋಗಗಳು ಮಾಡಿದಾಗ ಅದನ್ನು ಕರೆಕ್ಟಾಗಿ ಕಂಡುಹಿಡಿಬೇಕು. ಈಗ ನಮ್ಮಲ್ಲಿ ಬರೋರಿಗೆ ಸುಮಾರು ಜನಕ್ಕೆಲ್ಲ ನಾವು ಇದನ್ನು ಕಂಡುಹಿಡಿದು ಹೇಳಿದ್ವಿ. ನಾವೇನು ಮಾಡ್ತೀವಿ, ಅವ್ರ ಕನಸಿಂದಾನೂ ತೆಗಿತೀವಿ, ಏನು ಕನಸು ಬಿತ್ತು, ಯಾವ ಥರ ಬಿತ್ತು, ಏನಾಗ್ತಾ ಇದೆ, ಯಾವಾಗಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನೆಲ್ಲ ನೋಡಿ ಯಕ್ಷಿಣಿ ಹತ್ರ ನಾವು ಅದನ್ನು ವಿಮರ್ಶೆ ಮಾಡಿ ಈ ಥರದ್ದೇನಾದರೂ ವಿಧವಾ ಸ್ತ್ರೀ ಪ್ರತಿ ಸಲ ಬರ್ತಾ ಇದ್ದಾಳೆ, ಅವಳ ರೂಪ ಲಕ್ಷಣಗಳು ಹೆಂಗಿರುತ್ತೆ ಅದೆಲ್ಲ ನೋಡಿಕೊಂಡು ನಾವು ಅದ್ರ ಮೇಲೆ ಈ ಒಂದು prayoga ಆಗಿದೆ ಅಂತ ಗೊತ್ತಾದಾಗ ಅದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ರೆಮಿಡಿಯನ್ನು ಫಸ್ಟ್ ನಾವೇನು ಮಾಡ್ತೀವಿ, ಅವ್ರಿಗೆ ಹೇಳ್ಬಿಡ್ತೀವಿ, ನೀವೇ ರೆಮಿಡಿ ಮಾಡ್ಕೊಳ್ಳಿ ಫಸ್ಟು ಅಂತ ಹೇಳ್ತೀವಿ. ಅವರಿಗೆ ಒಂದು 20% ಆದರೂ ಅದರಿಂದ ಗುಣ ಆಯಿತು, ಅನುಕೂಲ ಆಯಿತು ಅಂತ ಹೇಳಿದಾಗ ಆಮೇಲೆ ನಾವು ಅದನ್ನು ಕ್ಲಿಯರ್ 80% ನಾವು ಕ್ಲಿಯರ್ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇವರು ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಇವರು ಆದಷ್ಟು ಕೂಡ ಈ ಗೋಮೂತ್ರ ಸ್ನಾನಕ್ಕೆ ಉಪಯೋಗ ಮಾಡುವಂಥದ್ದು, ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮೂತ್ರ ಇದೆಲ್ಲ ಹಾಕಿ ಮಾಡಿರ್ತಕ್ಕಂಥ, ದರ್ಬೆ ನೀರು ಎಲ್ಲ ಹಾಕಿ ಮಾಡಿರ್ತಕ್ಕಂಥ ಪಂಚಗವ್ಯ, ಅದನ್ನು ಶರೀರಕ್ಕೆ ತಗೊಳ್ಳೋದು, ಆಯಿತಾ. ಮನೆಯಲ್ಲಿ ಯಾವಾಗಲೂ ಕೂಡ ಪ್ರತಿ ಮೂಲೆ ಮೂಲೆಗೂ ಕೂಡ ಧೂಪಗಳನ್ನ ಹಾಕೋದು, ಪ್ರತಿ ಶುಕ್ರವಾರ, ಗುರುವಾರ, ಶುಕ್ರವಾರ, ಸೋಮವಾರ ಪೂಜೆಯನ್ನು ಮಾಡೋದು ದೇವರಿಗೆ. ಇದೆಲ್ಲ ಸ್ವಲ್ಪ ಶುರು ಮಾಡಿದಾಗ ಮತ್ತು ಅನುಕೂಲಗಳಾಗತ್ತೆ. ಮತ್ತು ಲಿಂಬೆಹಣ್ಣನ್ನು ಎಡಗೈಲಿ ಇಟ್ಕೊಂಡು ಚೆನ್ನಾಗಿ ದೃಷ್ಟಿ ತೆಗೆದು ಮೂರು ದಾರಿಗೆ ಹೊಡೆಯುವಂಥದ್ದು, ನಾನ್ ವೆಜ್ ಮಾಡ್ತಕ್ಕಂಥ ಮೊಟ್ಟೆನೂ ಕೂಡ ಹೊಡಿಬೋದು, ಆಯಿತಾ. ಮತ್ತು ದೇವಿ ದೇವಸ್ಥಾನಗಳಿಗೆ ಯಾವ್ದಾದ್ರು ಒಂದು ಒಳ್ಳೆ ಪವರ್ಫುಲ್ ಆಗಿರೋಂಥ ದೇವಿ ದೇವಸ್ಥಾನ ಇರುತ್ತೆ, ಆವಾಗ ಒಂದು ಕೋಳಿನ ತಗೊಂಡು ಚೆನ್ನಾಗಿ ಅವ್ನು ನಿವಾಳಿಸ್ಬಿಟ್ಟು ಆ ದೇವಿ ದೇವಸ್ಥಾನಕ್ಕೆ ಕೊಟ್ಬಿಡೋದು, ನಿವಾಳಿಸ್ಬಿಡೋ ಕೊಟ್ಬಿಡೋದು, ಅದು ಬಿಟ್ಬಿಡೋದಲ್ಲಿ. ಸೊ ಹೀಗೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಇವರ ಒಂದು ಅನುಕೂಲಗಳು ಒಂದು 20% ಆಗುತ್ತೆ. ಅದಾಯಿತು, ಒಂದು ಸ್ವಲ್ಪ ಅನುಕೂಲ ಆಯಿತು ಅಂದ ತಕ್ಷಣ ಆಮೇಲೆ ಏನು ಅಷ್ಟು ದೊಡ್ಡ ಕೆಲಸ ಇಲ್ಲ, ಆರಾಮಾಗಿ ಇವರಿಗೆ ತಾಂತ್ರಿಕ ವಿಧಾನದಲ್ಲಿ ಇದನ್ನು ಕ್ಲಿಯರ್ ಮಾಡುವಂಥ ಒಂದು ರೆಮಿಡಿಗಳಿದೆ. ಅದು ಹಾಕಿನಿಗೆ hakini ಥರನೇ ನಾವು ಗೊಂಬೆಗಳನ್ನ ಮಾಡಬೇಕು, ಅದೇ ಶೇಪಲ್ಲಿ ಗೊಂಬೆ ಮಾಡಬೇಕು.
ಅದೇ ಶೇಪು,
ಅದನ್ನು ಐದಿಟ್ಟು ಮತ್ತು ಛಿದ್ರಾನ್ನ ರುದ್ರಾನ್ನ ಅಂತ ಹೇಳ್ತೀವಿ, ಅನ್ನದಲ್ಲಿ ಬರುತ್ತೆ ಕೆಲವು ಮಿಕ್ಸ್ ಮಾಡಿ ಅದನ್ನು ಆ ಹಿಟ್ಟು ಮತ್ತು ಅನ್ನ ಎರಡೂ ಸೇರಿಸ್ಬಿಟ್ಟು ಗೊಂಬೆ ಮಾಡೋದು. ಆ ಗೊಂಬೆ ಮಾಡಿಬಿಟ್ಟು hakini ಗೊಂಬೆ ಮಾಡಿಬಿಟ್ಟು ಅವರು ಯಾರಿಗೆ ತೊಂದರೆ ಆಗಿರುತ್ತೆ ಅವ್ರನ್ನ ಮುಖ್ಯವಾಗಿ ಅಲ್ಲಿ ಕೂರಿಸಿ, ಆಯಿತಾ. ಮತ್ತು ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಅವ್ರ ಮನೇಲಿ ಒಂದು 5 ಜನ ಇರ್ತಾರೆ, ಒಬ್ಬರ ಮೇಲೆ prayoga ಆಯಿತು ಅಂದರೆ ಅವ್ರ ಗಂಡ ಹೆಂಡತಿ ಆಗಿದ್ದರೆ, ಅಥವಾ ತಾಯಿ ಮಗಳು ಆಗಿದ್ದರೆ, ತಾಯಿ ಮೇಲೆ ಮಾಡಿರ್ತಾರೆ ಮಗಳಿಗೆ ಇದ್ದರೆ, ಅವರಿಬ್ಬರು ಗಂಡ ಹೆಂಡತಿಗೆ ಇಬ್ರಿಗೂ ತುಂಬ ತೊಂದರೆ ಆಗುತ್ತೆ. ಗಂಡಂಗೆ ಮಾಡಿದ್ರು ಅಷ್ಟೇ, ಹೆಂಡತಿಗೆ ಮಾಡಿದ್ರು ಅಷ್ಟೇ. ಆವಾಗ ಅವರಿಬ್ಬರನ್ನೂ ಮೇಯ್ನಾಗಿ ಕೂರಿಸ್ಕೊಂಡು ನಾವು ಇದನ್ನೆಲ್ಲ prayoga ಮಾಡಿ ತಾಂತ್ರಿಕ ವಿಧಾನದಲ್ಲಿ ಇದು ಕ್ಲಿಯರ್ ಮಾಡಬೇಕಾಗತ್ತೆ. ಇದನ್ನು hakini prayoga ಅಂಥೇಳಿ ನಾವು ಕರಿತೀವಿ.
ಈ prayoga ಮಾಡಬೇಕಂದ್ರೆ ಅವರು ಮಾಂತ್ರಿಕರು ಯಾವೆಲ್ಲ ಒಂದು ಉಪಯೋಗ ಇವುಗಳು ಅಂದರೆ ಒಂದು ಏನು ವಿಧವೆ ಸ್ತ್ರೀ ಅಂತ ಹೇಳಿದ್ರಿ.
ಹೌದು, ಹೌದು.
ಸೊ ಆ ಒಂದು ಆತ್ಮನ ಯಾವ ಥರ ಇವರು ವಶೀಕರಣ ಮಾಡ್ಕೊಂಡು prayoga ಮಾಡಿ
ಈಗ ಏನು ಮಾಡ್ತಾರೆ ಈ ಮಾಂತ್ರಿಕರು ಅಂತ ಹೇಳಿದ್ರೆ, ಒಂದಷ್ಟು ಜನಕ್ಕೆ ಅಪಾಯಿಂಟ್ಮೆಂಟ್ ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ಈ ವಿಧವಾ ಸ್ತ್ರೀ ಸತ್ತೋದ ತಕ್ಷಣ ಆ ಒಂದು ಸ್ತ್ರೀದು ಕೆಲವು ಒಂದು ಸುಟ್ಟ ಮೇಲೆ ಏನು ಭಸ್ಮ ಇದೆ ಮತ್ತು ಅವಳದು ಏನು ಶರೀರದಲ್ಲಿ ಭಾಗಗಳಿದೆ ಅದನ್ನು ತಂದು ಒಂದು ಮಡಕೆ ಒಳಗಡೆ ಹಾಕಿ ಅವ್ರು ಇಟ್ಕೊಂಡಿರ್ತಾರೆ. ಮಡಕೆ ಒಳಗಡೆ ಹಾಕ್ಬಿಟ್ಟು ಅದನ್ನು ವಿಧವಾ ಸ್ತ್ರೀ ಆತ್ಮ ತಗೊಂಬಂದು ಅಲ್ಲಿ ಅದ್ರೊಳಗಡೆ ಬಂಧನ ಮಾಡಿ ಇಟ್ಟಿರ್ತಾರೆ ಅವರು, ಆಯಿತಾ. ಫಸ್ಟ್ ಕೆಲಸ ಅದೇ ಅವ್ರದ್ದು. ತದನಂತರ ಯಾರೋ ಒಬ್ಬರು ಬರ್ತಾರೆ ಅವ್ರ ಹತ್ರ, ಬಂದಾಗ ಗುರುಗಳೇ ಈ ಥರ ಇದೆ, ನಮ್ಗೆ ಸ್ವಲ್ಪ ಮಾಡಿಕೊಡಿ, ಇಂಥ ಪ್ರಯೋಗವನ್ನು ಮಾಡಿಕೊಡಿ ಅಂತ ಹೇಳಿದಾಗ ಅವ್ರು ನೋಡ್ತಾರೆ. ಅವರು ಸ್ವಲ್ಪ ಎಲ್ಲ ನೋಡಿಕೊಂಡು ಇದು ಕರೆಕ್ಟಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದಾಗ ಅಮಾವಾಸ್ಯೆ ಮಧ್ಯರಾತ್ರಿಯಲ್ಲಿ ಒಂದು ಕೋಳಿದು ಬಲಿ ಎಲ್ಲ ಕೊಟ್ಟು ಕೋಳಿ ರಕ್ತದಲ್ಲಿ ಎಲ್ಲ ಇದು ಮಾಡಿ ಆ ಇದಕ್ಕೆ ಅವರು ಒಂದು ಗೊಂಬೆನ ತಯಾರು ಮಾಡಿ, ಮತ್ತು ಈ ಯಾರು ಇರ್ತಾರಲ್ಲ ಅವ್ರದ್ದು ಒಂದು ಫೋಟೋ, ರೀಸೆಂಟ್ ಫೋಟೋ ಬೇಕಾಗತ್ತೆ. ಆ ಫೋಟೋವನ್ನು ತಗೊಂಡು ಆ ಫೋಟೋವನ್ನು 3 ಕಾಪಿ ಹಾಕಿ, ಒಂದು ಕಾಪಿಯನ್ನು ಆ ಗೊಂಬೆಗೆ, ಒಂದು ಕಾಪಿಯನ್ನು ಆ ಮಾಡ್ತಕ್ಕಂಥ ಅಗ್ನಿಗೆ, ಮತ್ತು ಒಂದು ಕಾಪಿಯನ್ನು ಈ ಪ್ರಯೋಗಕ್ಕೆ, ತಾಂತ್ರಿಕ ಪ್ರಯೋಗಕ್ಕೆ, ಅಂದರೆ ಯಂತ್ರ ಇದಕ್ಕೆಲ್ಲ ಆ 3 ಥರದ್ರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆ ಮೂರು ಒಂದು ಪ್ರಯೋಗದಿಂದನೂ ಒಂದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಈ ಹಾಕಿನಿಯನ್ನು ಕ್ರಿಯೇಟ್ ಮಾಡ್ತಾರೆ. ಆ hakini ಕ್ರಿಯೇಟ್ ಆದ ತಕ್ಷಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ಫೋಟೋನ ಬಳಸ್ಕೊಂಡಿದಾರಲ್ಲ ಅವ್ರ ಮೇಲೆ ಅವ್ರು ಎಷ್ಟೇ ದೂರ ಇರಲಿ, ಅವ್ರಿಗೆ ಬೇಕಾದ್ರೆ ಫಾರಿನಲ್ಲಿ ಇರಲಿ, ಮೊನ್ನೆ ಒಂದು ಬಂದಿತ್ತು ನನಗೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ದರು, ಅವ್ರದ್ದೊಂದು ಬಂದಿತ್ತು ನನಗೆ ಕಾಲು, ಅದು ಸೇಮ್ hakini prayoga ಆಗಿರ್ತಕ್ಕಂಥದ್ದೇ ಅದು. ಸೊ ಅವ್ರಿಗೆ ಅಲ್ಲಿ ಇಲ್ಲಿ ಮಾಡಿರ್ತಕ್ಕಂಥದ್ದು, ಅವರು ತಾಯಿ ಮನೆಯೆಲ್ಲ ಇರೋದು ಇಲ್ಲಿ ಹುಬ್ಳಿಲಿ, ಇಲ್ಲಿ ಮಾಡಿರ್ತಕ್ಕಂಥ prayoga ಅಲ್ಲಿ ಅವ್ರಿಗೆ ತುಂಬ ಎಫೆಕ್ಟ್ ಆಗಿದೆ.
ಸೊ ಅವ್ರು ಮುಂದಿನ ತಿಂಗಳು ಬರ್ತಾ ಇದ್ದಾರೆ ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳೋಕ್ಕೆ. ಆ ಥರದ್ರಲ್ಲಿ ಕೆಲವು ಹಲವಾರು ಕೇಸ್ಗಳು ನಡೆಯುತ್ತೆ. ಈಗ ಕೆಲವ್ರು ಹೇಳ್ತಾರೆ ನಾವು 7 ಸಮುದ್ರ ದಾಟಿದ್ದೀವಿ, 8 ಸಮುದ್ರ ನಮಗೇನೂ ಆಗಲ್ಲ ಅಂತ. ಅದು ಆ್ಯಕ್ಚುಲಿ ಏನಂದರೆ 7 ಸಮುದ್ರ ದಾಟಿದ್ರೆ ಈ ಯತಿಗಳು ಸ್ವಾಮಿಗಳು ಇರ್ತಾರಲ್ಲ ಅವರಿಗೆ ಅದು ಆ ಸನ್ಯಾಸತ್ವ ಹೋಗುತ್ತೆ ಅನ್ನೋದು ಒಂದು ಬಿಟ್ಟರೆ ನಾವು ಈ ತಾಂತ್ರಿಕಕ್ಕೆಲ್ಲ ಏನಿಲ್ಲ, ಇದನ್ನು ಯೂನಿವರ್ಸಲ್ಗೆ ಕನೆಕ್ಟ್ ಮಾಡೋದ್ರಿಂದ ತಾಂತ್ರಿಕ ಕ್ರಿಯೆಗಳನ್ನ ಅದು ಎಫೆಕ್ಟ್ ಆಗೇ ಆಗುತ್ತೆ, ಅದಕ್ಕೆ ಪರಿಹಾರ ಮಾಡಿಸ್ಕೊಳ್ಳೇಬೇಕು.
ಹ್ಞೂ. ಓಕೆ. ಹ್ಞೂ
ಮತ್ತು ಇದನ್ನು ಕ್ಲಿಯರಾಗಿ ನಾವು ಕಂಡುಹಿಡ್ದು ಅದೇನು ಅಂತಕ್ಕಂಥ ವಿಚಾರನ ಕಂಡುಹಿಡ್ದು ಆಮೇಲೆ ನಾವು ಪರಿಹಾರ ಮಾಡೋವಂಥದ್ದು ಬಹಳ ಒಳ್ಳೆಯದು.
ಹ್ಞೂ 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 ಹ್ಞೂ. Super super. ಅಂದರೆ ಈ ಥರದ್ದು ಯಾರಾದರೂ ಒಂದು ವಿಧವಾ ಸ್ತ್ರೀ ತೀರೋಗಿದ್ದಾಗ ಆ ಒಂದು ಆತ್ಮನೇ ಇವರು hakini ಥರ ಕನ್ವರ್ಟ್ ಮಾಡಿ ಅದರಿಂದ ಅದನ್ನು ಮಡ್ಕೋತಾರೆ ಅವ್ರ ಕಡೆ, ಬೇಕಂದಾಗ ಅದನ್ನು ಬಳಸ್ಕೊಳ್ತಾರೆ.
ಆತ್ಮ prayoga ಮಾಡೋದು ಅವ್ರ ಕಡೆ ಇಟ್ಕೊಂಡಿರ್ತಾರೆ. ಹೌದೌದು.
ಅಂದರೆ ಇದು ಬೇಕಂತಲೇ ಪ್ರಯೋಗಗಳು ಮಾಡೋದು.
ಈಗ ಸಣ್ಣ ಮಕ್ಳು ಯಾರಾದರೂ ಇವಾಗ ಆಕ್ಸಿಡೆಂಟಾಗಿ ಹೋಗ್ಬಿಡ್ತಾರೆ, ಒಂದು 18 ವರ್ಷ 20 ವರ್ಷ, ಅವ್ರದ್ದು ಇವ್ರು ಕಲೆಕ್ಟ್ ಮಾಡಿ ಬಂದು ಒಂದು ಕಡೆ ಬಂದೇ ಮಾಡಿ ಇಟ್ಕೊಂಡಿರ್ತಾರೆ, ಅದೊಂಥರ ಪ್ರೇತ ಅದು.
ಹ್ಞೂ
ಆಮೇಲೆ ಈ ಕೆಲವು ಮೋಹಿನಿ prayoga ಇರ್ಬೋದು, ಚೌಡಿ prayoga ಇರ್ಬೋದು, hakini prayoga ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿಯಾಗಿ ಏನು ಅಂತ ಹೇಳಿದ್ರೆ ಈ ಆತ್ಮಗಳನ್ನ ಕನೆಕ್ಟ್ ಮಾಡಿಕೊಂಡು ಮಾಡುವಂಥದ್ದು ತುಂಬ ವಿಧಾನದಲ್ಲಿದೆ.
ಹ್ಞೂ
ಸೊ ಹಾಗಾಗಿ ಈ ವಿಧವಾ ಸ್ತ್ರೀ ಇದು ಏನಿರುತ್ತೆ ಅದನ್ನು hakini ಅಂತಲೇ ಕರೆಯೋದು.
ಹ್ಞೂ
dakini, shakini, hakini ಅಂತೆಲ್ಲ ಕರಿತೀವಿ.
ಹ್ಞೂ
ಇವೆಲ್ಲ ಏನು ಅಂದರೆ ಭೂತಗಳು, ದೊಡ್ಡ ದೊಡ್ಡ ಭಯಂಕರವಾಗಿರ್ತಕ್ಕಂಥ ಭೂತಶಕ್ತಿಗಳು ಇವು.
ಹ್ಞೂ ಹ್ಞೂ
ಆ ಒಂದು ಸಲ ಅದನ್ನು ಕರೆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದನ್ನು ಯಾರು ಕಂಡುಹಿಡಿದೇನೆ ಏನೋ ಒಂದು ತಡೆ ಹೊಡ್ಸೋದು ಅಥವಾ ಏನೋ ಒಂದು ಮಾಡೋದು ಇದು ಮಾಡೋದು ಕಳಿಸ್ಬಿಟ್ರೆ ಅದೇನಾಗುತ್ತೆ, ಅದು ಕ್ಲಿಯರ್ ಆಗಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿಬಿಡುತ್ತೆ. ಮತ್ತು ಮಾಡಿದವನಿಗೂ ಕೂಡ, ಮಾಡಿದವನು ಅಷ್ಟೇ, ಈಗ hakini ಅವ್ರ ಮೈ ಮೇಲೆ ಇದ್ದಾಗ ಈ ಮಾಡಿರ್ತಕ್ಕಂಥವ್ನು ಹೋಗ್ಬಿಟ್ಟು ಒಂದು ತಡೆ ಹೊಡ್ಕೊಡ್ತೀನಿ ಬನ್ನಿ ಅಂತ ತಡೆ ಹೊಡ್ಸ್ಕೊಟ್ಬಿಟ್ರೆ ಆ ಪ್ರಯೋಗದಿಂದ ಏನಾಗುತ್ತೆ, ಇವನಿಗೂ ಎಫೆಕ್ಟ್ ಆಗುತ್ತೆ. ಅಂದರೆ ಅವನ ಮುಟ್ಟಿರ್ತಾರಲ್ಲ, ಸೊ ಇವನಿಗೂ ತೊಂದರೆ ಆಗುತ್ತೆ.
ತಡೆ ಹೊಡೆದವನಿಗೆ. ಹಾಂ ಹಾಂ.
ಹಾಗಾಗಿ ಅದನ್ನು ಕ್ಲಿಯರ್ ಮಾಡಬೇಕಾದ್ರೆ ಭಾರಿ ಹುಷಾರಾಗಿ ಇಂಥದ್ದೇ ಆಗಿದೆಯಾ ಅಂತಕ್ಕಂಥದ್ದು ಫಸ್ಟ್ ಐಡೆಂಟಿಫೈ ಮಾಡಿ ಆಮೇಲೆ ಕ್ಲಿಯರ್ ಮಾಡಬೇಕಾಗತ್ತೆ.
ಸೊ ವೀಕ್ಷಕರೇ, ಇದೊಂದು ಹೊಸದು ಎಲ್ಲ ನಾವೆಲ್ಲ shakini dakini ಇವೆರಡನ್ನು ಮಾತ್ರ ಕೇಳಿದ್ವಿ. ಸೇಮ್ ಅದೇ ಥರದ್ದೇ ಇನ್ನೊಂದು hakini ಅಂತೇಳಿ ವಿಧವಾ ಸ್ತ್ರೀಯಿಂದ ಕ್ರಿಯೇಟ್ ಆಗೋ ಒಂದು, ಅದು ಒಂದು Negative energy.
Negative energy.
So ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟವ್ರೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಅದನ್ನು ಕ್ರಿಯೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಸಿಕ್ಕೈತೆ. ಸೊ ಇದೊಂದಷ್ಟು ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.